ಶಾಸಕರಾದಂತ ಮತ್ತು ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮ K S S I D ಸಿಯ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ, ಅದು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ನೀಡಿ ಇವತ್ತು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದು ಚೇರ್ಮನ್ ಕೂಡ ಆಗಿದ್ದಾರೆ. ಇಷ್ಟಲ್ಲದೆ ನಮ್ಮ ಇವತ್ತಿನ ಸಭೆಗೆ ನಮ್ಮ ಜಗಳೂರಿನ ಶಾಸಕರಾದಂಥವರು, ಅವರು ಕೂಡ ಬಹಳಷ್ಟು ಕಷ್ಟಪಟ್ಟು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ದೇವೇಂದ್ರಪ್ಪ ಜಗಳೂರಿನ ಶಾಸಕರು. ಮತ್ತೊಬ್ಬರು ಆ ಹೇಳ್ತೀನಿ, ಪಪ್ಪನಿಗೆ ಹೇಳ್ತೀನಿ. ಹಾಗೆ ಈಗ ನಮ್ಮ ಬಸವರಾಜ್ ಬಸವಂತಪ್ಪ ಅಂತಂದೇಳಿ ಮಾಯ್ಕೋಣದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕರ ಲಭ್ಯ ಅಂತಂದು ಒನ್ not seven ಅಂತ ಇಲ್ಲಿ ಕರೀತಾರೆ. ಅಲ್ಲಿ ಒನ್ not eight ಏನು ಒನ್ not eight ಇವನು ನಮ್ಮ ಅಕ್ಕನ ಮಗ, ಅದರಿಂದ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ವೀರೇಂದ್ರ ಪಪ್ಪಿ ಬಹಳ ಅದೃಷ್ಟವಂತ ರಾಜಕಾರಣಿ. ಚಳ್ಳಕೆರೆಯಲ್ಲೇ ಹುಟ್ಟಿ ಚಳ್ಳಕೆರೆ ಜನರ ಜೊತೆಗೆಲ್ಲ ಬೆರೆತು ಚಿತ್ರದುರ್ಗದಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ರು. ಪರಾಭವ ಪರಾಭವಗೊಂಡ ನಂತರ ಈ ಕ್ರಿಕೆಟ್ನಲ್ಲಿ ಟ್ವೆಂಟಿ ಟ್ವೆಂಟಿ ಪ್ಲೇಯರ್ಸ್ನ ಕೆಲವು ಟೀಮ್ನವರೆಲ್ಲ ಖರೀದಿ ಮಾಡ್ತಾರಲ್ಲ, ಹಂಗೆ ಡಿ ಕೆ ಶಿವಕುಮಾರ್ ನಮ್ಮ ಸುಧಾಕರ್ ಅವ್ರನ್ನ ಖರೀದಿ ಮಾಡ್ಕೊಂಡು ಕಾಂಗ್ರೆಸ್ಸಿಗೆ ಕರ್ಕೊಂಬಂದ್ರು. chitradurga ಸ್ಪರ್ಧೆ ಮಾಡಿಸಿದ್ರು, ಗೆದ್ರು. chitradurga ಜಿಲ್ಲೆಯಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಗೆದ್ದಂತಹ ವೀರೇಂದ್ರ ಪಪ್ಪಿ ಅವರೇ.
ಚಂದ್ರಪ್ಪನವರು ನಿಮಗೆಲ್ಲರಿಗೂ ಚಿರಪರಿಚಿತರೇ. ಹಿಂದೆ ಅವರು ಎಂ ಪಿ ಆಗಿದ್ರು. ಈಗ ಬಹಳಷ್ಟು ಜನ ನಮ್ಮ ಶಾಸಕ ಮಿತ್ರರೆಲ್ಲರೂ ಹೇಳಿದ್ರು, ಮಂತ್ರಿಗಳೆಲ್ಲ ಹೇಳಿದ್ರು. ಸಾಕಷ್ಟು ಕೆಲಸಗಳು ಕೂಡ ಈ ಭಾಗದಲ್ಲಿ ಅವರು ಮಾಡಿದ್ದಾರೆ. ಮುಂದಿನ ದಿವಸಗಳು ಕೂಡ ನಮ್ದೇನು ನಮ್ಮ ಕನಸಿನ ಒಂದು ಕೂಸು ನಮ್ಮಲ್ಲಿ ಕೈಯಲ್ಲೇ ಇಟ್ಕೊಂಡಿದ್ವಿ ಅನ್ನೋ ಕನಸು ನನಸಾಗ್ಲಿಲ್ಲ. ಆ ನನಸಾಗ್ಬೇಕು ಅಂತ ಹೇಳಿದ್ರೆ ನಮಗೆ ಅಪ್ಪರ್ ಭದ್ರ ನೀರು ಬಹಳ ಪವಿತ್ರವಾಗಿರ್ತಕ್ಕಂಥ ಗಂಗೆಯನ್ನು ನಾವು ತರ್ತಕ್ಕಂಥದ್ದೇ ಪ್ರಮುಖವಾದ ಒಂದು ಉದ್ದೇಶ. ಈ ಕಾರಣದಿಂದ ಮೊನ್ನೆ ಈಗ ಸುಮಾರು ಒಂದು ಎಂಟು ತಿಂಗಳ ಕೆಳಗಡೆ ನಾವೆಲ್ಲ ಶಾಸಕರು ಕೂಡ ಮಾನ್ಯ ಮಂತ್ರಿಗಳ ನೇತೃತ್ವದಲ್ಲಿ, ಸುಧಾಕರ್ ಅವರ ನೇತೃತ್ವದಲ್ಲಿ ಹೋಗಿ ನಾವೆಲ್ಲ ಮಾತಾಡಿದ್ವಿ. ನಾವಲ್ಲಿ ಸ್ಪಾಟ್ಗೆ ಹೋಗ್ಬೇಕು ಅಲ್ಲಿಗೆ ಅಪ್ಪರ್ ಭದ್ರ ಇದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನಮ್ಮೆಲ್ಲ ಸ್ನೇಹಿತರು chitradurga ಜಿಲ್ಲೆ ಎಲ್ಲ ಶಾಸಕರು ಕೂಡ ಹೋಗಿ ಅಲ್ಲೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅವತ್ತು ನೈಟ್ ಹಾಲ್ಟ್ ಮಾಡಿ ಎಲ್ಲ ನೋಡಿಬಿಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದು, ತದನಂತರ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಮಂತ್ರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಮಂತ್ರಿಗಳು ಅವರೆಲ್ಲರಿಗೂ ಹೋಗಿ ಅಸೆಂಬ್ಲಿ ನಡಿಬೇಕಾದ್ರೆ ಅವ್ರ ಗಮನಕ್ಕೆ ತಂದ್ಮೇಲೆ ನಾನು ಕೂಡ ಪರ್ಸನಲ್ ಆಗಿ ಅಲ್ಲಿ ಹೋಗಿ ಬರ್ತೀನಿ, ನೀವು ಅಲ್ಲಿಗೆ ಎಲ್ಲರೂ ಬಂದ್ಬಿಡ್ರಿ ಅಂತೇಳಿ ನಮ್ಮನ್ನೆಲ್ಲರೂ ಕರ್ಕೊಂಡು ಹೋಗಿದ್ರು. ಮೊನ್ನೆ ಮೊನ್ನೆ ಈಗ ಒಂದೆರಡು ತಿಂಗ್ ಒಂದು ಒಂದು ತಿಂಗಳ ಕೆಳಗಡೆ ಅಲ್ಲಿರ್ತಕ್ಕಂಥ ಕೆಲವು ಸಮಸ್ಯೆಗಳು ಕೂಡ ಈಗ ಬಗೆಹರಿಸಿದ್ದಾರೆ. ನಮಗೆ ಬರ್ಬೇಕಾಗಿರ್ತಕ್ಕಂಥದ್ದು ನಾವೆಲ್ಲ ಸ್ಲೋ ಡೌನ್ ಅಲ್ಲಿ ಇಲ್ಲ, ಅಪ್ನಲ್ಲಿ ಇದ್ದೀವಿ ನಾವು. ಈ ಒಂದು ಕಾರಣದಿಂದ ಈಗ ಗೋಣೂರ್ಲಿಂದ ಬರ್ತಕ್ಕಂಥ ನೀರು ಅಲ್ಲಿಗೆ ಸ್ಥಗಿತವಾಗಿದೆ. ಅಲ್ಲಿ ಪರಿಸ್ಥಿತಿ ದೃಷ್ಟಿ ಇಟ್ಕೊಂಡು ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗ್ತಾ ಇದೆ. ಈಗ ನಮ್ಮದು ಕೂಡ ಅಲ್ಲಿ ಸೇರ್ಕೊಂಡಿದೆ. ನಾವು ಯಾವತ್ತೂ ಸುಳ್ಳು ನುಡಿದಂತೆ ಅದೇನು ಹೇಳ್ತಾರಲ್ಲ, ಆಶಾಸ್ತ್ರ ಹೇಳ್ತಕ್ಕಂಥವ್ರು ನಾವು, ಸುಳ್ಳು ಪಳ್ಳು ಹೇಳ್ತಕ್ಕಂಥವ್ರಲ್ಲ ನಾನು.
ನಾನು ಬಂದು ಸುಮಾರು ಹತ್ತು ವರ್ಷ ಆಯ್ತು ಈ ಕ್ಷೇತ್ರ ಬಿಟ್ಟೋಗಿ. ನಾನು ಬೇರೆ ಬೇರೆ ಕಡೆ ಹೋದ್ರು, ಎಲ್ಲ ಹೇಳಿದ್ರು, ಸೆವೆನ್ ಸ್ಟಾರು ಬಳ್ಳಾರಿಗೆ ಹೋದ್ರು, ಕೂಡ್ಲಿಗೆ ಹೋದ್ರು, ಹೀಗೆ ಎಲ್ಲರೂ ಕೂಡ ಅನೇಕ ಅನೇಕ ವಿಧದಲ್ಲಿ ಕೂಡ ಹೇಳಿದ್ರು. ಕಾಲಕ್ರಮೇಣ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ನಾನು ಅಲ್ಲಲ್ಲಿ ಹೋಗ್ಬೇಕಾಯ್ತು. ಎಲ್ಲಿ ಹೋದ್ರು ಕೂಡ ಅಲ್ಲಿ ಕೆಟ್ಟ ಹೆಸರಂತೂ ನಾನು ತಗೊಂಡು ಬರಲಿಲ್ಲ, ಒಳ್ಳೆ ಹೆಸರುಗಳೇ ತಗೊಂಡು ಬಂದಿದ್ದೀನಿ. ಕಡೆಯ ದಿನಗಳಲ್ಲಿ, ಈಗ ನಾನು ಇರ್ತಕ್ಕಂಥ ದಿನಗಳಲ್ಲಿ, ಕಡೆಯ ದಿನಗಳಲ್ಲಿ ಒಂದೊಳ್ಳೆ ಕೆಲಸ ನನ್ನ ಕ್ಷೇತ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಈ ಕ್ಷೇತ್ರದಿಂದ ನನ್ನ ರಾಜಕೀಯ ಜೀವನ ಪ್ರಾರಂಭ ಆಗಿರ್ತಕ್ಕಂಥದ್ದು, ಈ ಕ್ಷೇತ್ರದ ಜನದಿಂದ ನಾನು ಇಲ್ಲಿ ಶಾಸಕನಾಗಿರ್ತಕ್ಕಂಥದ್ದು. ಈ ಒಂದು ಕಾರಣದ ಅಲ್ಲಿ ಅವರಲ್ಲಿ ಋಣದಲ್ಲಿ ಇದ್ದೀನಿ. ಆ ಋಣ ನಾನು ತೀರಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಅವೆಲ್ಲ ಬಿಟ್ಟು ಕೂಡ್ಲಿಗೆಲ್ಲಿದ್ದರೆ ಮತ್ತೆ ನಾನು ಎಮ್ ಎಲ್ ಆಗ್ತಾ ಇದ್ದೆ. ಇಡೀ ಕೂಡ್ಲಿಗೆ ಜನ ಬಂದು ಕಾಂಗ್ರೆಸ್ನಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ದೊಡ್ಡವ್ರು ಕೂಡ, ಹೈಕಮಾಂಡ್ನವ್ರು ಕೂಡ, ನೀನ್ ಕಾಂಗ್ರೆಸ್ನಲ್ಲೇ ನಿಲ್ಲು, ಅಲ್ಲೇ ನಿಲ್ಲು ಬೇಕಾದ್ರೆ ಅಂತ ಕೂಡ ಕೇಳಿದ್ರು. ಆದ್ರೂ ಕೂಡ ನಾನು ಅಲ್ಲಿ ಇರ್ಲಿಕ್ಕೆ ಇಷ್ಟಪಡಲಿಲ್ಲ. ನಾನು ಏನು ಕೆಲಸ ಮಾಡಬೇಕು ಆ ಕೆಲಸ ನಾನು ಮಾಡಿದ್ದೀನಿ. ಬಳ್ಳಾರಿಯಲ್ಲಿ ಏನು ಮಾಡಬೇಕು ಆ ಕೆಲಸ ನಾನು ಮಾಡಿದ್ದೀನಿ. ಉಳಿದಿದ್ದು ನನ್ನ ಕ್ಷೇತ್ರದಲ್ಲಿ ಮಾಡಬೇಕು. ಆ ಕೆಲಸಕ್ಕೆ ನಮ್ಮೆಲ್ಲ ಚಿತ್ರದುರ್ಗ ಜಿಲ್ಲೆಯ ಶಾಸಕರೆಲ್ಲರೂ ಕೂಡ, ಮುಖ್ಯವಾಗಿ ನಮ್ಮ ರಘುಮೂರ್ತಿ ಮತ್ತು ನನ್ನ ಸ್ನೇಹಿತರು ಸುಧಾಕರ್ ಅವರು ಕೂಡ ತುಂಬಾ ಆಪ್ತರು ನಮಗೆ. ಹೀಗಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಅವ್ರಿಗೆ ಚಳ್ಳಕೆರೆ ಬೇರೆ ಇಲ್ಲ, ಮೊಳಕಾಲ್ಮೂರು ಬೇರೆ ಇಲ್ಲ, ಎರಡು ಎರಡು ಕಣ್ಣುಗಳಿದ್ದಂಗೆ. ಅದು ಯಾವುದೇ ಸಂದರ್ಭದಲ್ಲಿ ಅವ್ರು ಕಳ್ಕೊಳ್ಳೋಕೆ ಅವ್ರು ತಯಾರಾಗಿಲ್ಲ. ಹೀಗಾಗಿ ಸ್ವಲ್ಪ ಭರವಸೆ ಇಡಬೇಕು, ನಂಬಿಕೆ ಇಡಬೇಕು ನಮ್ಮೆಲ್ಲರ ಮೇಲೆ. ಜೊತೆಯಲ್ಲಿ ನಮ್ಮ ಚಂದ್ರಪ್ಪನವರು ಅದೇ ಗ್ರಾಮದವರೇ, ಚಿಕ್ಕಮಗಳೂರು ಜಿಲ್ಲೆ ಬಂದ್ರು ಕೂಡ ಅಪ್ಪರ್ ಭದ್ರ, ತುಂಗಭದ್ರಕ್ಕೆ ಅವರು ಕೂಡ ನಮ್ಮೆಲ್ಲರ ಒಟ್ಟಿಗೆ ಆಗಿ, ಅವ್ರು ಇನ್ನೂ ಎಂ ಪಿನೇ ಆಗಿರ್ಲಿಲ್ಲ, ಅವರು ಮಾಜಿ ಎಂ ಪಿಗಳಾಗಿ ಕೂಡ ನಮ್ಮಲ್ಲಿ ಸಹಕಾರ ಕೊಟ್ಟು ನನ್ನ ಜೊತೆಗೆಲ್ಲ ರಾತ್ರಿ ಹಗಲು ಕೂಡ ಓಡಾಡಿ ಅವರೆಲ್ಲ ಮಾಡಾಡಿದ್ರು. ಈ ಬಹಳ ಒಳ್ಳೆ ಮನುಷ್ಯ, ಸುಸಂಸ್ಕೃತವಾಗಿರ್ತಕ್ಕಂಥವನು, ಬಹಳ ಒಳ್ಳೆ ಇದಿರ್ತಕ್ಕಂಥ. ನಾನು ಕೂಡ ಹಿಂದೆ ಬಿಜೆಪಿ ಗೌರ್ಮೆಂಟ್ನಲ್ಲಿ ನಾರಾಯಣ ಸ್ವಾಮಿ ಅವರು ಈ ಕ್ಷೇತ್ರಕ್ಕೆ ನಿಂತಂತ ಸಂದರ್ಭದಲ್ಲಿ ನಾನು ಕೂಡ್ಲಿಗೆ ಎಂ ಎಲ್ ಆಗಿ ಬಿಜೆಪಿ ಶಾಸಕನಾಗ್ಬೇಕಾದ್ರೆ ನಾನು ಕೂಡ ನಾರಾಯಣ ಸ್ವಾಮಿ ಅವರ ಪರವಾಗಿ ನಾನು ಇಲ್ಲಿ ಮತ ಯಾಚನೆ ಮಾಡಕ್ ಬಂದಿದ್ದೆ. ನಾನು ಮತ ಯಾಚನೆ ಮಾಡಿ ಸಾಕಷ್ಟು ಮತಗಳನ್ನು ಕೂಡ ಕೊಡಿಸ್ತಕ್ಕಂಥ ನಾನು ಪ್ರಯತ್ನ ಕೂಡ ಅಲ್ಲಿ ಮಾಡಿದೆ. ಮಾಡಿದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾರಾಯಣ ಸ್ವಾಮಿ ಅವರು ಈ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥದ್ದು ನಾವು ಪಾರ್ಟಿ ಇಟ್ಕೊಂಡು ಮಾಡಲಿಲ್ಲ. ಅವತ್ತು ಒಂದು ಪಾರ್ಟಿಯಲ್ಲಿದ್ದವನು ಪಾರ್ಟಿ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಅವ್ರಿಗೆ ಏನ್ ಸಹಕಾರ ಕೊಟ್ಟೆ, ಸಹಕಾರದ ಹಿನ್ನೆಲೆಯಲ್ಲಿ ನಮ್ದು ಹಿಂದುಳಿದಿರ್ತಕ್ಕಂಥ ಪ್ರದೇಶ ನೀರಾವರಿ ಆಗ್ಬೇಕು ದೃಷ್ಟಿಯಲ್ಲಿ ಆಗ್ಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ನಾವು ಮಾಡಿದ್ವಿ. ಗೆದ್ದೋಗ್ಬೇಕಾದ್ರೆ ಎಲ್ಲ ಕಡೆ ಭಾಷಣ ಮಾಡಿದ್ರು. ಆದ್ರೆ ಹೋದ್ಮೇಲೆ ಒಂದು ದಿವಸ ಕೂಡ ಈ ಕ್ಷೇತ್ರದ ಬಗ್ಗೆ ಯಾರಿಗೆ ಮಾತು ಕೇವಲ ಅವರಿಗೆ ಪರಿಚಯ ಇರ್ತಕ್ಕಂಥವ್ರು, ಪರಿಚಯಸ್ಥರು, ಆಮೇಲೆ ಕೆಲವು ಅವ್ರಿಗೆ ಬರ್ತಕ್ಕಂಥ ಅನುದಾನನ ಕೆಲವರೇ ಸೀಮಿತವಾಗಿರ್ತಕ್ಕಂಥ ಕಾರ್ಯಕರ್ತರಿಗೆ ಕೊಡ್ತಕ್ಕಂಥ ಕೆಲಸ ಅಷ್ಟೇ ಮಾಡಿದ್ರು ವಿನ ಜನ ದೃಷ್ಟಿಯಿಂದ, ಜನ ಸಮಸ್ಯೆಗಳಿಂದ ಅವ್ರು ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ. ಈಗ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಿರ್ತಕ್ಕಂಥವ್ರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟು ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿ ಅದನ್ನೆಲ್ಲ ಬಡ್ಜೆಟ್ ನಲ್ಲಿ ಕೂಡ ಪ್ರಿವಿಲೇಜ್ ಪ್ರಾವಿಷನ್ ಮಾಡಿ ಬರ್ತಕ್ಕಂಥ ಹಣ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕದಲ್ಲಿದ್ದ ನಾವು ದುಡ್ಡು ಕೊಡೋದಿಲ್ಲ ಅಂತೇಳಿ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲ ಸಲ್ಲದ ಹೇಳಿಕೆಗಳನ್ನ ಆ ಹೇಳ್ತಕ್ಕಂಥ ಭಾವನೆಗಳ ಭಾಷೆಗಳ ಮೂಲಕ ತಿಳಿಸ್ತಕ್ಕಂಥ ಕೆಲಸಗಳೆಲ್ಲ ಆಗ್ತಾ ಇದೆ. ಇದ್ರಲ್ಲಿ ನಾನು ಹೇಳ್ಬೇಕಂದ್ರೆ ಬಿಜೆಪಿ ನಿಜವಾಗ್ಲೂ ಕೂಡ ಯಾರಿಗೂ ಗುಂಡಿಗೆಯಲ್ಲಿ ಧೈರ್ಯ ಇಲ್ಲ, ಆ ಮಾತು ಮಾತಾಡ್ಲಿಕ್ಕೆ ಧೈರ್ಯ ಸಾಲದು. ಹೀಗಾಗಿ ಯಾರು ಕೂಡ ವಿಚಾರ ಯಾರು ಮಾತಾಡೋದಿಲ್ಲ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡ್ರಿ, ಮತ್ತೆ ಯಾರನ್ನ ಕೇಳಿದ್ರು ಕೂಡ ಐದು ಸಾವಿರದ ಮುನ್ನೂರು ಕೋಟಿ ಏನಾಯ್ತು ಅಂತ ಗೊತ್ತಿಲ್ಲ. ಮೊನ್ನೆ ನಡೆದಂತ ಸಂದರ್ಭದಲ್ಲಿ ಮೂರು ತಿಂಗಳ ಹಿಂದ್ಗಡೆನೆ ಬರಗಾಲ ಬಂದು ತುತ್ತಾಗಿದೆ, ಕುಡಿಯಕ್ ನೀರಿಲ್ಲ, ಜಾನುವಾರುಗಳು ಮೇವಿಲ್ಲ, ಒಂದಷ್ಟೇ ಇಷ್ಟು ಗೋಶಾಲೆ ಮಾಡ್ಬೇಕು ನಮ್ಮ ಯೋಗ್ಯದಕ್ಕೊಂದು ಪೈಪು ಪಂಪ್ಲೇನೋ ಹಾಕೋಕ್ಕಾಗೋದಿಲ್ಲ. ಹೀಗಾಗಿ ಅವರಲ್ಲಿರ್ತಕ್ಕಂಥ ಸ್ಟೇಟ್ ಏನು ಎಸ್ ಡಿ ಆರ್ ಎಫ್ ಅಂತ ಫಂಡ್ ಇದೆ, ಅಷ್ಟರಲ್ಲೇ ಸಿದ್ದರಾಮಯ್ಯವ್ರು ಕೊಟ್ಟಿದ್ದಾರೆ. ಇಲ್ಲಿ ಬರಗಾಲಕ್ಕೆ ಬಂದಿರತಕ್ಕಂಥವ್ರು ಕೇಂದ್ರದಿಂದ ಬಂದಿದ್ರು ಜನ, ಕೇಂದ್ರದಿಂದ ಬಂದಿರತಕ್ಕಂಥ ಅಧಿಕಾರಿಗಳ ಸಮೇತ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕ ಅಧಿಕಾರಿಗಳ ಜೊತೆಗೆ ಸೇರಿ ಇದೆಲ್ಲ ಸ್ಟಡಿ ಮಾಡೋಗಿದ್ದಾರೆ. ಸುಮಾರು ಹದಿನಾರು ಸಾವಿರ ಕೋಟಿ ಮೀರಿರ್ತಕ್ಕಂಥ ನಷ್ಟ ಈ ಒಂದು ಕ್ಷೇತ್ರಕ್ಕಾಗಿದೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಕೊಟ್ಟರು ಕೂಡ ಕಡೆಗೆ ಕರ್ನಾಟಕದಾದ್ಯಂತ ಸೇರ್ತಕ್ಕಂಥ ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ರು, ಯಾವ್ದು ಅಲ್ಲಿ ಲಾಸೇ ಆಗಿಲ್ಲ, ನಮಗೆ ರಿಪೋರ್ಟೇ ಕೊಟ್ಟಿಲ್ಲ, ಅವ್ರು ನಮ್ಗೆ ಯಾವ್ದು ಹೇಳಿಕೆನೇ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಉಲ್ಟಾ ಹೊಡೆದ್ರು. ಉಲ್ಟಾ ಹೊಡಿರ್ತಕ್ಕಂಥದ್ದು ಈ ದೇಶ ಇರೋದಿಬ್ಬರಿಗೆ ಮಾತ್ರ, ನರೇಂದ್ರ ಮೋದಿ ಇನ್ನೊಂದು ಅಮಿತ್ ಶಾ ಮಾತ್ರ ಇರ್ತಕ್ಕಂಥದ್ದು ಇದು. ಇವರಿಬ್ಬರ ಒಂದು ಹೇಳಿಕೆಗಳು ಗುಣಗಳನ್ನ ನೋಡ್ತಾ ಇದ್ರೆ ಈ ಹಿಟ್ಲರ್ ಸಾಮ್ರಾಜ್ಯ ಅಂತ ಹಿಂದೆ ನೋಡಿದ್ವಿ ನಾವು. ಹಿಟ್ಲರ್ ಹಿಟ್ಲರ್ ಅಂದ್ರೆ ಇಟಲಿ ಇಲ್ಲಿ ಜರ್ಮನಿಯಲ್ಲಿ ನಡೆದಿರ್ತಕ್ಕಂಥ ಯುದ್ಧದಲ್ಲಿ ನೀವೆಲ್ಲ ಗೊತ್ತಿರ್ಬೇಕು ಅದು ಹಿಟ್ಲರ್ ಬಗ್ಗೆ. ಆ ಒಂದು ವ್ಯವಸ್ಥೆನೇ ಇವತ್ತು ಮಾಡಕ್ ಹೋಗ್ತಾರೆ. ಒಂದ್ ಸಾರಿ ಕಣ್ಣು ಮುಚ್ಕೊಂಡು ಅವ್ರು ಪ್ರಧಾನಿ ಆಗಿದ್ದಾರೆ, ಎರಡನೇ ಸಾರಿ ಆಗಿದ್ದಾರೆ, ಮೂರನೇ ಸಾರಿ ಕೂಡ ಪ್ರಧಾನಿ ಆಗ್ಬೇಕು ಅಂತ ಹೊರಟಿರ್ತಕ್ಕಂಥ ವ್ಯಕ್ತಿ ಇವತ್ತು ಬರ್ತಾ ಬರ್ತಾ ಹೇಳ್ತಕ್ಕಂಥ ವ್ಯಕ್ತಿ ಯಾವತ್ತೂ ಕೂಡ ತನ್ನ ಅಧಿಕಾರ ಕಣ್ಣಿಗೆ ಕಾಣೋದಿಲ್ಲ, ತನ್ನ ಅಂತಸ್ತು ಮೇಲೆ ನೋಡ್ತಾ ಇರುತ್ತೆ. ಅಂತ ವ್ಯಕ್ತಿ ಇವತ್ತು ನಮ್ಮ ದೇಶದ ಪ್ರಧಾನಿ ಆಗಕ್ಕೆ ಕೊಟ್ಟಿದ್ದಾರೆ. ಕಷ್ಟಪಟ್ಟು ಇವತ್ತು ಭಾರತ್ ಜೋಡೋ ಅಂತೇಳಿ ಹೆಸರಿಟ್ಕೊಂಡು ಇವತ್ತು ರಾಹುಲ್ ಗಾಂಧಿ ಅವರು ಸಾವಿರಾರು ಕಿಲೋಮೀಟರ್ಗಳೆಲ್ಲ ನೋಡಿದ್ದಾರೆ. ಅವರು ನ್ಯಾಯಯುತವಾಗಿರ್ತಕ್ಕಂಥ ಕೆಲಸಗಳಾಗಬೇಕು ಅಂತ ಮಹಿಳೆಯರಿಗೋಸ್ಕರ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತಕ್ಕಂಥ ಕೆಲಸ ಕೂಡ ಮಂತನಕ್ಕೆ ಆಗ್ಬೇಕು ಅಂತೇಳಿ ನಾನು ನಿನ್ನೆ ಪತ್ರಿಕೆಯಲ್ಲಿ ಹೋಗ್ತಾ ಇದ್ದ ಒಬ್ಬ ಹೆಣ್ಮಗಳು ಹೇಳ್ತಾ ಇದ್ಲು, ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ದುಡ್ಡಿನಲ್ಲಿ ಯಾವುದೇ ಗೃಹಲಕ್ಷ್ಮಿ ಅಂತ ಬರುತ್ತೆ, ಆ ದುಡ್ಡಲ್ಲಿ ನನ್ನ ಮಗಳು ಎಸ್ ಎಸ್ ಎಲ್ ಸಿ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ ಕೂಡ ತೆಗೆದಿದ್ದಾಳೆ, ಆ ದುಡ್ಡಲ್ಲೇ ನನ್ನ ಸಾಕಾರ ಆಯ್ತು ಅಂತ ಹೇಳಿ. ಈ ತರ ಬಹಳಷ್ಟು ಜನ ಆರೋಗ್ಯಕ್ಕೂ ಇಟ್ಕೊಂಡಿದ್ದಾರೆ, ಅವರವರ ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಇಟ್ಕೊಂಡಿದ್ದಾರೆ. ಮದುವೆ ಮುಂಜೆಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಗಂಡಸರು ಈ ಕುಡಿದು ಪಡೆದು ತಗೊಂಡೋಗಿ ಎಲ್ಲಾದ್ರೂ ಅಡ ಇಟ್ಟಿದ್ರೆ ಅದನ್ನ ಬಿಡಿಸ್ಕೊಳ್ಳಂತ ಪ್ರಯತ್ನ ಮಾಡಿ ಅವ್ರ ಮಕ್ಕಳು ಮದುವೆಗಳು ಮುಂಜೆ ಮದುವೆಗಳು ಮಾಡ್ತಕ್ಕಂಥ ಕೆಲಸಗಳು ಕೂಡ ಆ ಇದ್ರಲ್ಲಿ ಆಗಿದೆ.
ಸರ್ಕಾರದಲ್ಲಿ ಆಗಿರೋದಂತ ನಾವು ನೋಡಿದ್ವಿ. ಇದೆಲ್ಲ ಯಾವಾಗ ಸಾಧ್ಯ ಅಂದ್ರೆ ಒಂದು ಸರ್ಕಾರ ನಿಮ್ ಬಗ್ಗೆ ಚಿಂತನೆ ಮಾಡಿದಾಗ ಇಂತ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಬಡವರ ಬಗ್ಗೆ, ಶೋಷಿತರ ಬಗ್ಗೆ.
ಅದೇ ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಮಧ್ಯೆ ಇತ್ತು. ಈ ಶಾಲೆಗಳಿಗೆ ಚಾಲನೆ ಕೊಟ್ಟಿರ್ಲಿಲ್ಲ ಅವ್ರು, ಎಲ್ಲಿ ಹೊಸ ಶಾಲೆಗಳು ಬಂದಿಲ್ಲ. ಆ ನಾಲ್ಕು ವರ್ಷ ಅವಧಿಗಳಲ್ಲಿ ಒಂದೇ ಒಂದು ಮನೆಯನ್ನು ಕೊಟ್ಟಿಲ್ಲ. ಬಹುಶಃ ಗ್ರಾಮ ಪಂಚಾಯತ್ ಸದಸ್ಯ ಇರ್ಬೋದು, ಇಲ್ಲಿ ತಾವು ಇರ್ತೀರಲ್ಲ, ಇಲ್ಲಿ ಬಹಳ ಜನ ಒಂದೇ ಒಂದು ಮನೆಯನ್ನ ಕೊಡ್ಲಿಕ್ಕೆ ಆಗಿಲ್ಲ. ಹಿಂದೆ ಅದೇ ಸಿದ್ದರಾಮಯ್ಯ ಅವರು ಇದ್ದಾಗ ಐದು ಲಕ್ಷ ಮನೆಗಳನ್ನ ಕೊಡುವಂತ ಪ್ರಯತ್ನ ಮಾಡಿದ್ದೇವೆ. ಈ ಸಾರಿ ಮತ್ತೆ ಮೂರು ಲಕ್ಷ ಮನೆಗಳನ್ನ ನಾವು ಘೋಷಣೆ ಮಾಡಿದೆವು. ಈ ಅವಧಿಯಲ್ಲಿ ಐದು ವರ್ಷಗಳ ನಾಲ್ಕು ವರ್ಷಗಳಲ್ಲಿ ಮೂರು ಲಕ್ಷ ಮನೆಗಳನ್ನ ಪಂಚಾಯತಿ ಮೂಲಕ ಬಡವರಿಗೆ ಕೊಡುವಂತ ಘೋಷಣೆಯನ್ನ ಈಗಾಗಲೇ ಸಿದ್ದರಾಮಯ್ಯ ಮಾಡಿದ್ದಾರೆ. ಅದಕ್ಕಾಗಿ ಇಂಥ ಯೋಜನೆಗಳು ಬಿಜೆಪಿಯಿಂದ ನೀವು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಶ್ರೀಮಂತರ ಪರವಾಗಿರುವಂತ ಪಕ್ಷ ಏನಿದ್ರು ಕೂಡ ಅದು ಬಹಳ ದೊಡ್ಡ ಕಂಪನಿಗಳ ಮಾಲೀಕರಿಗೆ ಅನುಕೂಲ ಮಾಡುವಂತ ಒಂದು ಪಕ್ಷ. ಈ ಸಣ್ಣವರು, ಅತಿ ಸಣ್ಣವರು, ಶೋಷಿತರು, ದನಿ ಇಲ್ಲದವರಿಗೆ ಏನಾದ್ರು ಕಾರ್ಯಕ್ರಮ ಕೊಡಬೇಕು, ನಿಮ್ಮನ್ನ ಮುಖ್ಯವಾಹಿನಿಗೆ ತರಬೇಕು, ಉತ್ತಮ ಶಿಕ್ಷಣ ಕೊಡಬೇಕಂದ್ರೆ ಅದು ಕಾಂಗ್ರೆಸ್ ಇಂದ ಮಾತ್ರ ಸಾಧ್ಯ. ಅದಕ್ಕಾಗಿ ತಾವು ಈ ಚುನಾವಣೆಯಲ್ಲಿ ಬಿಜೆಪಿ ಅವರು ಹೇಳುವಂತ ಸುಳ್ಳುಗಳಿಗೆ ತಾವು ಮಾರು ಹೋಗದೆ ನಿಜವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡುವಂತ, ಸೇವೆ ಮಾಡುವಂತ ಚಂದ್ರಪ್ಪ ಅವರನ್ನ ತಾವು ಆಯ್ಕೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ, ಇನ್ನು ಹಲವಾರು ಈ ಚುನಾವಣೆಯಲ್ಲಿ ತಾವು ಸಿದ್ದರಾಮಯ್ಯ ಹೆಚ್ಚು ಶಕ್ತಿ ಕೊಟ್ರೆ ಖಂಡಿತವಾಗಿ ಇನ್ನು ಹೆಚ್ಚು ನಿಮ್ಮ ಪರ ಕಾರ್ಯಕ್ರಮ ತರ್ತೀವಿ. ಅದು ಶಿಕ್ಷಣ ಇರ್ಬೋದು, ನೀರಾವರಿ ಇರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಹಲವಾರು ಸರ್ಕಾರ ಖಂಡಿತವಾಗಿ ತರುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಹಳ ಸಾಮಾನ್ಯರು ಚಂದ್ರಪ್ಪನವ್ರ ಬಗ್ಗೆ ತಾವೆಲ್ಲ ನೋಡಿರ್ಬೋದು. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನಿಮ್ ಜೊತೆ ಅಧಿಕಾರಿಗಳು ಕೂಡ ನಿಮ್ಮ ಕಾರ್ಯಕ್ರಮ ಇರ್ಬೋದು, ನಿಮ್ಮ ಸಮಸ್ಯೆಗಳು ಇರ್ಬೋದು, ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದನ್ನ ನಾನು ಕೂಡ ಕಣ್ಣಾರೆ ಕಂಡಿದ್ದೀನಿ. ತಾವು ಕೂಡ ನಮ್ಗಿಂತ ಹೆಚ್ಚು ಅನುಭವವನ್ನ ತಾವು ನೋಡಿದ್ರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಿಜೆಪಿ ಅವರು ನಮ್ಮ ಅಂಜನಾ ಸಾಹೇಬ್ ಹೇಳಿದಾಗ ಬರ್ತಾರ, ಮನೆಗೆ ಬಂದು ಸುಳ್ಳು ಹೇಳುವಂತ ಪ್ರಯತ್ನ ಮಾಡ್ತಾರೆ. ಹಲವಾರು ಸುಳ್ಳುಗಳನ್ನ ಹೇಳುವ ಮೂಲಕ ನಿಮ್ಮ ಮತಗಳನ್ನ ಪಡೆಯುವಂತ ಪ್ರಯತ್ನ ಮಾಡ್ತಾರೆ. ಬಿಜೆಪಿ ಸರ್ಕಾರ ಯಾವಾಗಲೂ ಕೂಡ ಬಡವರ ಪರವಾಗಿ ಇರದೇ ಇರುವಂತ ಒಂದು ಸರ್ಕಾರ ಅಥವಾ ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿಕ್ಕೆ ಬೇಕಾಗಿದೆ. ಈಗ ನೀವೆಲ್ಲ ತಾವು ಕೂತಿದ್ರಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಅವರಿಗೆ ಬಹಳ ಅಸೂಯೆ ಇದೆ, ಬಹಳಷ್ಟು ಟೀಕೆಗಳನ್ನ ಮಾಡ್ತಾರೆ ಈ ಈ ಕಾರ್ಯಕ್ರಮ ಬಗ್ಗೆ, ಈ ಗ್ಯಾರಂಟಿ ಬಗ್ಗೆ, ಐದು ಗ್ಯಾರಂಟಿಗಳ ಬಗ್ಗೆ. ಅದಕ್ಕಾಗಿ ಮತ್ತೇನ ಈ ರಾಜಕೀಯ ಈ ಚುನಾವಣೆ ಮೂಲಕ ನಮಗೆ ಹೆಚ್ಚು ಶಕ್ತಿ ಕೊಡಬೇಕು, ಇಂಥ ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಬೇಕು, ನೀವು ಆರ್ಥಿಕವಾಗಿ ಪ್ರಗತಿ ಹೊಂದಬೇಕಂತ ಸಿದ್ದರಾಮಯ್ಯ ಸರ್ಕಾರದ ಕನಸಾಗಿದೆ. ತಾವು ಅವರಿಗೆ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕಂತ ಹೇಳುತ್ತಾ.
ನಾನು ಟಿ ಎ ಟಿ ಅವ್ರ ಮೊಮ್ಮಗ.
ನಿಮ್ಮೆಲ್ಲರ ಮನೆ ಹುಡುಗ ತಳಕೋನು. ತಳಕೋರೆಲ್ಲ ಇಲ್ಲಿ ಬಹಳ ಜನ ಇದ್ದೀರಾ. ತಳಕು ಮತ್ತು ನಮ್ಮ Nayakanahatti ಎರಡು ಕೂಡ ನಾವು ಅಣ್ಣ ತಮ್ಮ ಇದ್ದಂಗೆ ಈ ಭಾಗದಲ್ಲಿ. ಇಲ್ಲಿ ಜಾತ್ರೆ ನಡಿಬೇಕು ಅಂದ್ರೆ ನಾವು ತಳಕಿಂದಾನೇ ಬರ್ಬೇಕು ಇಲ್ಲಿಗೆ ತೇರೆಳಿಯೋದಕ್ಕೆ, ಮಿಡಿ ಕೊಡೋದಕ್ಕೆ. ಅದರಿಂದ ನಾನು ನಿಮ್ಮನೆ ಹುಡುಗನೇ, ಟಿ ಎ ಟಿ ಅವ್ರ ಮೊಮ್ಮಗ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆ, ಈ ಲೋಕಸಭಾ ಚುನಾವಣೆ ನಡೀತಾ ಇರುವಂತದ್ದು ಸರ್ವಾಧಿಕಾರ ಮತ್ತು ಸಂವಿಧಾನದ ಮಧ್ಯದ ಹೋರಾಟ ಅಂತ. ಇದು ನನ್ನ ವಿಶ್ಲೇಷಣೆ. ಸರ್ವಾಧಿಕಾರ ಅಂದ್ರೆ ಏನು ಅನ್ನೋದು ತಮ್ಗಳಿಗೆಲ್ಲ ಗೊತ್ತಿದೆಯಾ? ಗೊತ್ತಿಲ್ಲ. ತಮ್ ತಮ್ಮ ಹಳ್ಳಿಗಳಲ್ಲಿ ಯಾರಾದ್ರೂ ತಮ್ಮನ್ನ ಶೋಷಣೆ ಮಾಡ್ತಾ ಇದಾರಲ್ಲ, ತಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಾರಲ್ಲ, ಅದೇ ಸರ್ವಾಧಿಕಾರ. ಇನ್ನು ಅದನ್ನ ಬಹಳ ವಿಂಗಡಿಸಿ ಹೇಳ್ಬೇಕು ಅಂದ್ರೆ ಬಹಳಷ್ಟು ವಿಷಯಗಳು ಅದರಲ್ಲಿದೆ. ಆದ್ರೆ ತಮ್ಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ, ತಮ್ಮ ಮೇಲೆ ಏನು ತಮ್ಮ ಯಾವುದೇ ಅಭಿಪ್ರಾಯಗಳನ್ನ ಕೇಳದೆ, ತಮ್ಮನ್ನ ಯಾವುದೇ ಅಭಿಪ್ರಾಯವನ್ನ ಕೇಳದೆ ತಮ್ಮ ಅಧಿಕಾರವನ್ನ ಏನ್ ಚಲಾಯಿಸ್ತಾರೆ ತಮ್ಮಗಳ ಮೇಲೆ, ಅದು ಸರ್ವಾಧಿಕಾರ. ಆ ಸರ್ವಾಧಿಕಾರ ಮತ್ತು ನಮ್ಮ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರುವಂತ ಸಂವಿಧಾನದ ಮಧ್ಯದ ಹೋರಾಟನೇ ಈ ಚುನಾವಣೆ. ತಮ್ಗಳಿಗೆಲ್ಲರಿಗೂ ಕೂಡ ಸ್ವತಂತ್ರ ಬೇಕು, ತಮ್ಮ ಅಭಿಪ್ರಾಯಗಳನ್ನ ತಾವುಗಳು ಹೇಳ್ಬೇಕು ಅಂತ ಅಂದ್ರೆ ಈ ಬಾರಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು. ಇಲ್ಲ ಅಂದ್ರೆ ತಾವು ಈ ಸರ್ವಾಧಿಕಾರದ ಅಡಿಯಲ್ಲಿ ಬರ್ತೀರಾ ಅಂತ ನಾನು ಈ ವೇದಿಕೆ ಮುಖಾಂತರ ತಮ್ಗಳಿಗೆ ತಿಳಿಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಇವತ್ತು ಅಭಿವೃದ್ಧಿಯನ್ನ ಹೇಳಿ ಮತ ಕೇಳುವಂತದನ್ನ ಮಾಡ್ತದೆ. ಈ ಭಾಗದಲ್ಲಿ ಕುಡಿಯುವ ನೀರಿಗೋಸ್ಕರ ತುಂಗಭದ್ರಾ ಹಿನ್ನೀರಿಂದು ಎರಡ್ ಸಾವಿರದ ಇನ್ನೂರ ಎಂಬತ್ತು ಕೋಟಿಯನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ಭಾಗಕ್ಕೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಮಾಡಿದೆ. ಅದನ್ನ ನಮ್ಮ seven star M L A ಸಾಹೇಬ್ರೆ ಅದನ್ನ ತಂದಿರುವಂತದ್ದು. ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ತಮ್ಗಳಿಗೆ ಎಲ್ಲರಿಗೂ ಗೊತ್ತಿರಬಹುದು. ಆ ಯೋಜನೆಯಲ್ಲಿ ಮೊಳಕಾಲ್ಮೂರು ಕ್ಷೇತ್ರ ಇರಲಿಲ್ಲ. ಇದನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ ಮೇಲೆ ನಮ್ಮ ಎನ್ ವೈ ಸಾಹೇಬ್ರ ನೇತೃತ್ವದಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ ಇಪ್ಪತ್ತು ಕೆರೆಗಳನ್ನ ತುಂಬಿಸುವಂತ ಕೆಲಸ ಈ ಈ ಬಾರಿ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಆಗ್ತಾ ಇದೆ. ಈ ರೀತಿ ಅಭಿವೃದ್ಧಿಯನ್ನ ನಾವು ಹೇಳಿ ಮತವನ್ನ ಕೇಳುವಂತದ್ದು ಕಾಂಗ್ರೆಸ್ ಪಕ್ಷ. ಭಾವನೆಗಳನ್ನ ಹೇಳೋದು, ಹಿಂದೂ ಮುಸ್ಲಿಂಗಳ ಮಧ್ಯ ಭೇದ ಭಾವ ತರೋದು, ಜಗಳ ತರೋದು, ನಮ್ಮ ಮಕ್ಕಳನ್ನ ಉಪಯೋಗಿಸಿ ಹಿಂದುತ್ವದ ಒಂದು ನಶೆಯನ್ನ ಅವರ ತಲೆಯಲ್ಲಿ ತುಂಬುವಂಥದ್ದು, ರೋಡಿನಲ್ಲಿ ರಸ್ತೆ ರಸ್ತೆಗಳಲ್ಲಿ ಬಡದಾಡಿಸುವಂಥದ್ದು ಅವರ ಕೆಲಸ. ಇದಾಗಬಾರ್ದು, ಶಾಂತಿಯಿಂದ ಇರಬೇಕು ದೇಶ ಅಂತ ಅಂದ್ರೆ ತಾವುಗಳು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು.
ಅದರಲ್ಲೂ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತವರು ಬಹಳ ಸಜ್ಜನಿಗೆಯಿಂದ ಇರೋರು, ಸರಳತೆಯಿಂದ ಇರುವಂತವ್ರು. ಹಿಂದೆ ನಾವು ಅವ್ರನ್ನ ಐದು ವರ್ಷ ಎಂ ಪಿ ಅನ್ನಾಗಿದ್ದು ಕೂಡ ನೋಡಿದೀವಿ. ಅವರ ಆಡಳಿತ ಯಾವ ರೀತಿ, ಆ ಆಡಳಿತ ವೈಖರಿಯನ್ನು ಕೂಡ ನಾವುಗಳೆಲ್ಲ ನೋಡಿದೀವಿ. ಅದರಿಂದ ಮತ್ತೊಮ್ಮೆ ಅವರಿಗೆ ತಾವುಗಳು ಅವಕಾಶ ಮಾಡಿಕೊಟ್ರೆ ನಮ್ಮ ಭಾಗ ಮತ್ತಷ್ಟು ಅಭಿವೃದ್ಧಿ ಆಗ್ತದೆ, ನಮ್ಮ ಮಕ್ಕಳ ಭವಿಷ್ಯ ಇನ್ನು ಮುಂದಿನ ದಿನಗಳಲ್ಲಿ ರೂಪುಗೊಳ್ಳುತ್ತೆ ಅಂತ ಹೇಳ್ತಾ, ಇನ್ನು ನಮ್ಮ ಎನ್ ವೈ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತಮ್ಗಳಿಗೆಲ್ಲರಿಗೂ ಗೊತ್ತಿದೆ, ತಾವುಗಳೆಲ್ಲ ಬಹಳ ಪ್ರೀತಿಯಿಂದ ಏಳು ಬಾರಿ ನಮ್ಮ ಸಾಹೇಬ್ರನ್ನ ಗೆಲ್ಸಿದ ಗೆಲ್ಸಿದ್ದೀರ. ಅದಕ್ಕೆ ನಾವೆಲ್ಲರೂ ಸೇರಿ ನಾವಿಲ್ಲಿಂದ ದುರ್ಗದ ಎಂ ಎಲ್ ಎ, ಜಿಲ್ಲೆಯ ಎಲ್ಲ ಎಂ ಎಲ್ ಎಗಳು ಸೇರಿ ಒಂದು ಸೆವೆನ್ ಸ್ಟಾರ್ ಅಂತೇಳಿ ನಮ್ಮ ಸಾಹೇಬ್ರಿಗೆ ನಾವು ಹೇಳಿದೀವಿ. ಅವರು ಅದೇ ರೀತಿ ಇನ್ನು ಏಟ್ ಟು ನೈನ್ ಸ್ಟಾರ್ಗಳು ಆಗ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮ ಈ ಬಾರಿಯ ಮತ ತಾವುಗಳು ಬಹಳ ಯೋಚನೆ ಮಾಡಿ ದೇಶದ ಅಭಿವೃದ್ಧಿಗೋಸ್ಕರ, ತಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ತಮ್ಮ ಮಕ್ಕಳು ಬೀದಿಯಲ್ಲಿ ಬಡದಾಡ್ ಬಡದಾಡಬಾರ್ದು ಅನ್ನೋದಾದ್ರೆ ತಾವುಗಳು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತ ಹೇಳ್ತಾ.
ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರೆ ಮೂವತ್ತು ಜನ ಡಸ್ಟ್ಬಿನ್ ಅಲ್ಲಿ ಇರ್ತಾರೆ ಅನ್ನುವಂಥ ಮಾತು. ಮನುಷ್ಯ ಅವರಿಗೆ ಅಪಾರವಾದ ಸಂಪತ್ತು ಸೇರ್ಲಿಕ್ಕೆ ಒಳ್ಳೊಳ್ಳೆ ಫಲವತ್ತಾದಂಥ ಖಾತೆಯನ್ನು ಅನುಭವಿಸಿ ವಿಪರೀತ ಸವಲತ್ತು ಮತ್ತು ಸೌಕರ್ಯ ಸಂಪತ್ತು ಸೇರ್ಕೊಂಡಿದ್ದರಿಂದ ಮನುಷ್ಯನಿಗೆ ಆ ಸಂಪತ್ತು ಮತ್ತು ಅಧಿಕಾರದ ಮದ ಬಂದಾಗ ಸ್ವಾಭಾವಿಕವಾಗಿ ಆ ರೀತಿಯ ಮಾತುಗಳು ಬರ್ತವೆ ಬಾಯಲ್ಲಿ ಅನ್ನುವಂಥದ್ದು ದಾರ್ಶನಿಕರ ಅಭಿಪ್ರಾಯ. ದಾರ್ಶನಿಕರು ಹೇಳಿದ್ದೆ ನಾನು ಹೇಳ್ತಾ ಇದ್ದೀನಿ. ನನಗೆ ಆ ರೀತಿಯ ರಾಹುಲ್ ಬೇಡ, ಜನ ತೀರ್ಮಾನ ಮಾಡ್ತಾರೆ. ಜನಗಳಿಗೆ ಜನಗಳಿಗೆ ಹೇಳಿ ಕಲ್ಲ ಬಿಡ್ತಾರೆ. ಹೊಟ್ಟೆಂದೊಬ್ಬ ಜನ ಊಟ ಮಾಡೋದನ್ನು ಮೋಸದ ಗ್ಯಾರಂಟಿ ಅಂದ್ರೆ ಪಾಪ ಕೋಟ್ಯಾಂತರ ಜನ ಇವತ್ತು ತನ್ನ ತೊತ್ತಿನ ಹೊಟ್ಟೆಯ ಚೀಲವನ್ನು ತುಂಬಿಸ್ಕೊಳ್ತಾ ಇರ್ತಾರೆ. ಅವರಿಗೆ ಗೊತ್ತು, ಇವರಿಗೆ ಕೊಬ್ಬು ಕೊಬ್ಬೇರಿದೆ, ಕೊಬ್ಬೇರಿದವರಿಗೆ ಬಡವರ ಕಷ್ಟ ಹೇಗೆ ಗೊತ್ತಿರುತ್ತೆ. ಒಂದು ಹೊತ್ತಿನ ಊಟಕ್ಕೂ ಸಹ ಆ, ದುಃಖ ಪಡುವಂತಹ ಜನ ಇವತ್ತು ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ನ ಆ, ಪ್ರೀತಿಯಿಂದ ಆಸೆಗಳಿಂದ ನೋಡ್ತಾ ಇದ್ದಾರೆ.